ಫ್ರೆಂಡ್ಸ್, ನೀವು ಯಾವತ್ತಾದ್ರೂ ಮನುಷ್ಯನ ಮುಖವನ್ನು ಹೋಲುವ ಮೀನನ್ನು ನೋಡಿದ್ದೀರಾ? ಮತ್ತು ಎರಡು ಮುಖವನ್ನು ಹೊಂದಿರೋ ಬೆಕ್ಕನ್ನು ನೋಡಿದ್ದೀರಾ? ಅಥವಾ ನಾಲ್ಕು ಕಾಳುಗಳನ್ನು ಹೊಂದಿರೋ ಹಾವನ್ನ ನೋಡಿದ್ದೀರಾ? ಇಲ್ಲ ನೀವು ಈ ರೀತಿ ಯಾವೊಂದು ಪ್ರಾಣಿಯನ್ನು ಕೂಡ ನೋಡಿಲ್ವಾ? ಹಾಗಿದ್ರೆ ಚಿಂತೆ ಬೇಡ, ನಾವು ನಿಮ್ಮನ್ನು ರೋಮಾಂಚನಗೊಳಿಸಿರೋ ಕೆಲವು ರೇರ್ ಮತ್ತು ಯುನೀಕ್ ಆಗಿರೋ ಜೀವಿಗಳನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೇವೆ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number one, two one head tortoise. Friends, ಸಾಮಾನ್ಯವಾಗಿ ಭೂಮಿ ಮೇಲೆ ಜೀವಿಸುವ ಬಹುತೇಕ ಎಲ್ಲ ಜೀವಿಗಳು ಒಂದೇ ತಲೆಯನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಎರಡು ತಲೆ ಇರೋ ಆಮೆಯನ್ನು ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಅಮೆರಿಕಾದಲ್ಲಿ ಒಂದು ಆಮೆ ಮರಿ ಈ ರೀತಿ ಎರಡು ತಲೆಗಳಿಂದ ಹುಟ್ಟಿದೆ. ಈ ಎರಡು ತಲೆ ಆಮೆಗಳ ದೇಹ ಮಾತ್ರ ಒಂದೇ ಆದರೂ ಕೂಡ ಎರಡೂ ಸಪ್ರೇಟ್ ಆಗಿರೋ ಬ್ರೈನ್ಸ್ ಅನ್ನು ಹೊಂದಿರ್ತವೆ. ಅಷ್ಟಿಲ್ಲದೆ ಇವು ಆಹಾರಕ್ಕಾಗಿ ಕೆಲವೊಮ್ಮೆ ಕಿತ್ತಾಡ್ತವೆ. ಈ ಆಮೆಯನ್ನು ನೋಡಿ ನಾವಷ್ಟೇ ಸಾಕಾಗಿಲ್ಲ, ಬದಲಿಗೆ ವಿಜ್ಞಾನಿಗಳಿಗೂ ಕೂಡ ಈ ರೀತಿ ಆಮೆಯ ಜನನ ಸೈಂಟಿಫಿಕಲಿ ಡೌಟ್ ಅನ್ನು ತಂದಿಟ್ಟಿದೆ. Number two, goat with eight leg. Friends, ಸಾಮಾನ್ಯವಾಗಿ ಮೇಕೆಗಳು ನಾಲ್ಕು ಕಾಲುಗಳನ್ನು ಹೊಂದಿರ್ತವೆ. ಆದ್ರೆ ಛತ್ತೀಸ್ಗಢ ರಾಜ್ಯದ ಒಂದು ಹಳ್ಳಿಯಲ್ಲಿ ತಾಯಿ ಮೇಕೆ ಎಂಟು ಕಾಲುಗಳಿರುವ ವಿಚಿತ್ರ ಮೇಕೆಯೊಂದಕ್ಕೆ ಜನ್ಮ ನೀಡಿದೆ. ಪ್ರಸ್ತುತ ಈ ಮೇಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ವಿಜ್ಞಾನಿಗಳ ಪ್ರಕಾರ ಬರ್ತ್ ಡಿಫೆಕ್ಟ್ ನಿಂದಾಗಿ ಮೇಕೆ ಮರಿ ಈ ರೀತಿ ಹುಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಇಂಡಿಯಾದಲ್ಲಿ ಮಾತ್ರ ಅಲ್ಲದೆ ವಿದೇಶಗಳಲ್ಲೂ ಕೂಡ ಈ ರೀತಿ ಬರ್ತ್ ಡಿಫೆಕ್ಟ್ ಕಪ್ಸ್ಗಳು ಕಂಡು ಬರ್ತವೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. Number three, human face fish. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೈನಾದ ಟೂರಿಸ್ಟ್ ಒಬ್ಬರ ಕ್ಯಾಮ್ರಾದಲ್ಲಿ ಮನುಷ್ಯನ ಮುಖವನ್ನು ಹೋಲುವ ಮೀನೊಂದು ಕ್ಯಾಪ್ಚರ್ ಆಗಿದೆ. ಈ ಮೀನಿನ ಫೇಸ್ ಸೇಮ್ ಟು ಸೇಮ್ ಮನುಷ್ಯನ ಮುಖವನ್ನೇ ಹೋಲುತ್ತೆ. ಈ ವಿಡಿಯೋ ಕೂಡ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ಮೀನಿನ ಕಣ್ಣು ಮೂಗನ್ನ ನೋಡಿ ರಿಸರ್ಚರ್ಸ್ಗಳು ಇದೊಂದು ಕ್ರಾಕ್ ಫಿಶ್ ಆಗಿರ್ಬೋದು ಅಂತ ಹೇಳ್ತಾರೆ. ಆದ್ರೆ ಅಸಲು ಕ್ರಾಕ್ ಫಿಶ್ಗಳು ಮನುಷ್ಯರ ಮುಖವನ್ನ ಹೋಲೋದಿಲ್ಲ. ಇನ್ನು ಕೆಲವರು ಈ ಮೀನು ನಿಧಾನವಾಗಿ ಜಲಕನ್ಯೆಯಾಗಿ ಬದಲಾಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇದು ಮಾತ್ರ ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ನಿಮ್ಗೇನ್ ಅನ್ಸುತ್ತೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ತಪ್ಪದೇ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Number four, zigzag neck giraffe. ಪ್ರಪಂಚದಲ್ಲಿರೋ ಯಾವುದೇ ಜೀವಿಯ ಕುತ್ತಿಗೆ ಭಾಗ ಬ್ರೇಕ್ ಆದ್ರೆ, ಅಂದ್ರೆ ಕುತ್ತಿಗೆ ಭಾಗ ಅನ್ನೋದು ಮುರಿದು ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಜೀವಿ ಬಹಳ ದಿನ ಬದುಕುಳಿಯೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಮತ್ತು ಇನ್ನು ಕೆಲವೊಮ್ಮೆ ಕುತ್ತಿಗೆ ಮುರಿತಕ್ಕೆ ಒಳಗಾದಾಗ ಆ ಜೀವಿ ಸ್ಪಾಟ್ ಡೆತ್ ಆಗುತ್ತೆ. ಆದ್ರೆ ಆಫ್ರಿಕಾದ ಝೂ ಒಂದರಲ್ಲಿ ಜಿರಾಫೆ ಒಂದು ಕುತ್ತಿಗೆ ಮುರಿದು ಹೋಗಿದ್ರು ಕೂಡ ಕಳೆದ ಎಂಟು ವರ್ಷಗಳಿಂದ ಜೀವಂತವಾಗಿಯೇ ಇದೆ. ಈ ಝೂನ ಸಿಬ್ಬಂದಿಗಳು ಹೇಳೋ ಪ್ರಕಾರ ಈ ಜಿರಾಫೆ ಬೇರೆ ಜಿರಾಫೆಯೊಂದಿಗೆ ಕಿತ್ತಾಟ ಮಾಡುವಾಗ ತನ್ನ ಕುತ್ತಿಗೆ ಮುರಿದುಕೊಂಡಿತ್ತಂತೆ. ಆದ್ರೂ ಕೂಡ ಸ್ಟಿಲ್ ಈ ಜಿರಾಫೆ ಇನ್ನೂ ಕೂಡ ಬದುಕಿ ಜೀವನ ನಡೆಸ್ತಾ ಇದೆ. Number two, two head cat. ಪ್ರಕೃತಿ ವಿಚಿತ್ರವನ್ನ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಆಸ್ಟ್ರೇಲಿಯಾದಲ್ಲಿ ಬೆಕ್ಕೊಂದು ಈ ರೀತಿ ಎರಡು ಮುಖಗಳಿಂದ ಜನಿಸಿದೆ. ಈ ಬೆಕ್ಕಿಗೆ ಮೂರು ಕಣ್ಣು, ಎರಡು ಬಾಯಿ ಮತ್ತು ಈ ರೀತಿ ಎರಡು ಕಿವಿಗಳಿಂದ ಹುಟ್ಟಿದೆ. ಈ ಬೆಕ್ಕಿಗೆ ಜಿಲಿಬಿ ಅನ್ನೋ ಹೆಸರು ಇಟ್ಟಿದ್ದಾರೆ. ಈ ರೀತಿ ಜನಿಸಿದ ಯಾವ ಜೀವಿಯಾದ್ರೂ ಕೂಡ ಕೆಲವೇ ದಿನಗಳಲ್ಲಿ ಸತ್ತು ಹೋಗ್ತವೆ. ಆದ್ರೆ ಈ ಬೆಕ್ಕು ಮಾತ್ರ ಇನ್ನೂ ಕೂಡ ಬದುಕಿ ಜೀವನ ನಡೆಸ್ತಾ ಇದೆ. ಮತ್ತು ಸೋಷಿಯಲ್ ಮೀಡಿಯಾದ ಈ ಬೆಕ್ಕಿನ ಫೋಟೋ ಸಖತ್ ವೈರಲ್ ಆಗ್ತಾ ಇವೆ.
ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number six, two head snakes. Friends, ನಾವು ಈ ಹಿಂದೆ ಕಳೆದ ಫ್ಯಾಕ್ಟಲ್ಲಿ ಎರಡು ತಲೆಯ ಆಮೆ ಬಗ್ಗೆ ತಿಳಿಸಿಕೊಟ್ಟಿದ್ವಿ. ಅದೇ ರೀತಿ ಕಳೆದ ಕೆಲ ದಿನಗಳಿಂದ ಎರಡು ತಲೆ ಹಾವಿನ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಕಾಣಿಸ್ತಾ ಇದ್ವಿ. ಹೌದು ಫ್ರೆಂಡ್ಸ್, ಅಸಲು ಸ್ಯಾಂಡ್ ಬೋ ಸ್ನೇಕ್ಸ್ ಅನ್ನೋ ಜಾತಿಗೆ ಸೇರಿದ ಹಾವುಗಳು ಈ ರೀತಿ ಎರಡು ತಲೆಗಳನ್ನು ಹೊಂದಿರ್ತಾವಂತೆ ಮತ್ತು ಇವೆರಡೂ ಕೂಡ ಪ್ರತ್ಯೇಕ ಬ್ರೈನನ್ನು ಹೊಂದಿರ್ತವೆ. ಆಹಾರಕ್ಕಾಗಿ ಬೇರೆ ಬೇರೆ ಮಾರ್ಗದಲ್ಲಿ ಹೋಗಬೇಕಾದಾಗ ಈ ಎರಡು ತಲೆಗಳ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿ ಕಿತ್ತಾಡ್ತವೆ ಮತ್ತು ಎರಡೂ ಕೂಡ ವಿಭಿನ್ನ ಆಲೋಚನಾ ಸಾಮರ್ಥ್ಯವನ್ನು ಹೊಂದಿರ್ತವೆ. Number seven, four leg snake. ಪ್ರಾಚೀನ ಕಾಲದಲ್ಲಿ ಈ ಭೂಮಿ ಮೇಲೆ ಯಾವ ರೀತಿ ಜೀವಿಗಳು ಅಸ್ತಿತ್ವದಲ್ಲಿದ್ದು ಅನ್ನೋದರ ಬಗ್ಗೆ ವಿಜ್ಞಾನಿಗಳು ನಿರಂತರವಾಗಿ ರಿಸರ್ಚ್ ಮಾಡ್ತಾನೆ ಇರ್ತಾರೆ. ಇದೇ ಕ್ರಮದಲ್ಲಿ ವಿಜ್ಞಾನಿಗಳಿಗೆ ಒಂದು ಪ್ರಾಚೀನ ರಾಕ್ಷಸ ಹಾವಿನ ಬಗ್ಗೆ ತಿಳಿದು ಬಂದಿದೆ. ಅಸಲು ಈ ಹಾವಿಗೆ ನಾಲ್ಕು ಕಾಲುಗಳು ಇದ್ವಂತೆ. ಆದರೆ ಇನ್ನೂ ಕೆಲವು ಪುರಾತತ್ವ ವಿಜ್ಞಾನಿಗಳು ಮಾತ್ರ ಇದೊಂದು ಹಾವಿನ ಜಾತಿಗೆ ಸೇರಿದ ಜೀವಿಯಲ್ಲ, ಬದಲಿ ಹಲ್ಲಿ ಜಾತಿಗೆ ಸೇರಿದ ಮಾಂಸಾಹಾರ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಸಲು ಅದೊಂದು ಹಾವಾಗಿತ್ತು ಅಥವಾ ಹಲ್ಲಿಯಾಗಿತ್ತು ಅನ್ನೋದು ಇದುವರೆಗೂ ಮಾತ್ರ ದೃಢವಾಗಿಲ್ಲ. Number eight, food bag hamster. Friends, ಸಾಮಾನ್ಯವಾಗಿ ಯಾವುದೇ ಜೀವಿ ಆಗಲಿ ತನ್ನ ಹೊಟ್ಟೆ ಎಷ್ಟು ಆಹಾರ ಬೇಕಾಗುತ್ತೋ ಅಷ್ಟು ತಿನ್ನೋದಕ್ಕೆ ಮಾತ್ರ ಸಾಧ್ಯ ಅಂತಾನೆ ಹೇಳ್ಬೋದು. ಆದರೆ ಈ ರೀತಿ ಇಲಿ ಜಾತಿಗೆ ಸೇರಿದ ಹ್ಯಾಮ್ಸ್ಟರ್ ಜೀವಿಗಳು ಮಾತ್ರ ಹೊಟ್ಟೆ ತುಂಬಿದ ನಂತರ ಮಿಕ್ಕ ಆಹಾರವನ್ನು ಶೇಖರಿಸಿ ಇಟ್ಟುಕೊಳ್ಳೋದಕ್ಕಾಗಿ ಬಾಯಲ್ಲಿ ಈ ರೀತಿ ಸಪ್ರೇಟ್ ಸ್ಟೋರ್ ಬ್ಯಾಗನ್ನು ಹೊಂದಿರ್ತವೆ. ಅಲ್ಲಿಯೇ ತಮ್ಮ ಆಹಾರವನ್ನು ಸ್ಟೋರ್ ಮಾಡಿ ಇಟ್ಟುಕೊಳ್ತವೆ. ನೋಡೋದಕ್ಕೆ ಕ್ಯೂಟ್ ಆಗಿ ಕಾಣೋ ಇವುಗಳನ್ನು ತುಂಬ ಜನ ಮನೆಗಳಲ್ಲಿ ಇಟ್ಕೊಂಡು ಸಾಕ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಆಶ್ಚರ್ಯ ಅಂದರೆ ಇವು ರಾತ್ರಿ ಮಾತ್ರ ಹೆಚ್ಚಾಗಿ ಆಹಾರ ಹುಡ್ಕೋದಕ್ಕೆ ಹೋಗ್ತವೆ ಮತ್ತು ಬೆಳಗಿನ ಜಾವ ನಿದ್ದೆ ಹೊಡಿತಾವೆ ಅಂತಲೇ ಹೇಳ್ಬೋದು. ಈ ರೀತಿ ಹ್ಯಾಮ್ಸ್ಟರ್ಗಳು ಹೆಚ್ಚಾಗಿ ಚೀನಾ, ಕಾಂಬೋಡಿಯಾ ಮತ್ತು ಬಲ್ಗೇರಿಯಾ ದೇಶಗಳಲ್ಲಿ ಕಂಡು ಬರ್ತವೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.